ಆರ್ದಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನಾಗರಾಳ ಸೀಮಾಂತರದಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸ ಮಾಡುತ್ತಿರುವ ಕೂಲಿ ಕಾರ್ಮಿಕರನ್ನು ಭೇಟಿಯಾಗಿ ಮುಂಬರುವ ಸುರಪುರ ವಿಧಾನಸಭಾ ಉಪಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಜಾ ವೇಣುಗೋಪಾಲ್ ನಾಯ್ಕ್ ಅವರಿಗೆ ಹಾಗೂ ರಾಯಚೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಜಿ ಕುಮಾರ್ ನಾಯ್ಕ್ ರವರಿಗೂ ತಮ್ಮ ಅಮೂಲ್ಯವಾದ ಮತವನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮತ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ಮತದಾರರಲ್ಲಿ ಮನವಿ ಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ನಿಂಗಣ್ಣ ಚೇರ್ಮನ್, ದೇವೇಂದ್ರಪ್ಪ ಚಿಕ್ಕನಹಳ್ಳಿ, ದೇವರ ಗೊನಾಳ್, ವೆಂಕಟೇಶ್ ಬೇಟೆಗಾರ, ಬಸವರಾಜ್ ಜಂಗಲ್ ದಿನ್ನಿ, ಅನೇಕ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. Vishwanath Davalagi, J K news Kannada, Surapura.
ದವಾಖಾನೆ ಆಲ್ರೆಡಿ ನೀವು ಆ ಕಡೆ ಓಣ್ಯಾಗ ಈಗೇನು ಅಂಗಡಿ ಇಟ್ಟಾಳ ಅಂಬಮ್ಮ, ಆ ಜಾಗ ತೋರಿಸಿವಿ. ಈಗ ಎಲೆಕ್ಷನ್ ಮುಗಿದ ತಕ್ಷಣ ಆ ಗ್ಯಾರ ಆ ಕೆಲಸಗಳು ಚಾಲು ಆಗ್ತಾ ಇದಾವೆ. ಅದಕ್ಕಾಗಿ ತಾವೆಲ್ಲರೂ ನಾವು ನುಡಿದಂತೆ ನಡೆದಿದ್ದೀವಿ. ಕಾಂಗ್ರೆಸ್ ಪಕ್ಷ ಸರ್ಕಾರ ನಮ್ಮದು ಏನು ಐದು ಗ್ಯಾರಂಟಿ ತೆಗೆದುಕೊಂಡು ನಿಮ್ಮಲ್ಲಿ ಬಂದಿದ್ದೀವಿ. ಹೋದ ಹತ್ತು ತಿಂಗಳಿಂದ ನಿಮ್ಮಲ್ಲಿ ಬಂದಿದ್ದೀವಿ. ನಾವು ಈ ಕಾರ್ಡ್ ತೊಗೊಂಬಂದಿದ್ದೀವಿ. ಏ ಏನಪ್ಪ ಕಾರ್ಡ್ ತೊಗೊಂಬಂದಾರ, ಸುಮ್ಮ ಹೇಳ್ತಾರ, ಸುಮ್ಮ ಮಾಡ್ಗೇಸಿ ಹೋಗ್ತಾರ ಅಂತಂದ್ಗೇಸಿ ನೀವು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದೀರೋ ಏನೋ ನನಗೆ ಗೊತ್ತಿಲ್ಲ. ಆದ್ರೆ ಅದರಂತೆ ನಾವು ನಡ್ಕೊಂಡಿದ್ದೀವಿ. ಐದು ಗ್ಯಾರಂಟಿಯಲ್ಲಿ ಐದಕ್ಕೈದು ಗ್ಯಾರಂಟಿಗಳು ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾವೆ. ಇವತ್ತು ಎರಡು ಸಾವಿರ ಬರ್ತಾ ಇದೆ ನಿಮಗೆ. ಮತ್ತು ಉದ್ಯೋಗ ಇದು ಕರೆಂಟ್ ಬಿಲ್ ಫ್ರೀ ಸಿಗ್ತಾ ಇದೆ. ಮತ್ತು ನಮ್ಮ ಓದಿ ಮಕ್ಕಳಿಗೆ ಆ, ಇದು ಬರ್ತಾ ಇದೆ. ಮತ್ತು ಅಕ್ಕಿ ರೊಕ್ಕ ಅಂದ್ರೆ ಕೇಂದ್ರ ಸರ್ಕಾರ ಐದು ಐದು ಕೆ ಜಿ ಅಕ್ಕಿ, ನಮ್ಮದು ಯೋ ಐದು ಕೆ ಜಿ ಅಕ್ಕಿ, ಹತ್ತು ಕೆ ಜಿ ಅಕ್ಕಿ ಘೋಷಣೆ ಮಾಡಿದ್ರು. ಅದು ಈಗ ನಾವು ಕೇಂದ್ರದ ನಾಯಕರನ್ನು ಕೇಳಿದಾಗ ಕೇಂದ್ರ ಬಿಜೆಪಿ ಸರ್ಕಾರ ನಮ್ಗೆ ಕೊಡ್ಲಿಲ್ಲ. ಅದು ಈಗ ನಾವು ನಾವು ಹೇಳಿದಂತೆ ಮುಟ್ಸ್ಬೇಕಂತ ಹೇಳಿ ಏನ್ ಮಾಡಿದ್ರು ಸಿದ್ದರಾಮಯ್ಯ ಅವರು, ಅದು ಏಳು ಕೆ ಜಿಗೆ ಎಷ್ಟು ರೊಕ್ಕ ಮೂವತ್ತಾರು ರೂಪಾಯಿದಂಗೆ ನಿಮ್ಮ ಅಕೌಂಟಿಗೆ ಈಗಾಗಲೇ ಬಿಡ್ತಾ ಇದ್ದೇವೆ. ಹೌದಿಲ್ಲಮ್ಮ? ಬಿಡ್ತಾ ಇದ್ದೇವೆ ಒಬ್ಬರಿಗೆ ಒಬ್ಬರಿಗೆ.
ನೂರ ಎಪ್ಪತ್ತು ತಾಯಿ, ನಮ್ಮ ಉದ್ಯೋಗ ಖಾತ್ರಿಯ ಯೋಜನೆಯ ನನ್ನ ಅಕ್ಕ ತಂಗಿಯರು, ನನ್ನ ತಾಯಿಯಂದಿರು ಎಲ್ಲರಿಗೂ ನಮಸ್ಕರಿಸುತ್ತಾ, ಇಲ್ಲಿಗೆ ನಾವು ಬರುವ ಒಂದು ಉದ್ದೇಶ, ಈ ಸಲ ಈ ನಮ್ಮ ರಾಜ ವೆಂಕಟಪ್ಪ ನಾಯಕರು ನಮ್ಮ ದುರ್ದೈವ, ಅವ್ರನ್ನ ಕಳ್ಕೊಂಡಿದ್ದೀವಿ. ನಾವೆಲ್ಲರೂ ತುಂಬ ಕಷ್ಟದಲ್ಲಿ ದುಃಖದಲ್ಲಿದ್ದೀವಿ. ಆ, ಅವರು ಚುನಾವಣೆಯಲ್ಲಿ ಗೆದ್ದು ಸುಮಾರು ಎಂಟು ಒಂಬತ್ತು ತಿಂಗಳಲ್ಲೇ ಅಕಾಲಿಕವಾಗಿ ಅವರು ನಮ್ಮನ್ನು ಅಗಲಿದ್ದಾರ.
Single room, double room, A C, non A C ಸೌಲಭ್ಯ ಹೊಂದಿರುವ ನೀಲಕಂಠೇಶ್ವರ ಲಾಡ್ಜ್ ಇದೀಗ ನಿಮ್ಮ ಹುಣಸಗಿಯಲ್ಲಿ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಬಳಿ ಕಾಂಪ್ಲೆಕ್ಸ್, ಸಿನಿಮಾ ಟಾಕೀಸ್ ಎದುರುಗಡೆ, ಬಸ್ ನಿಲ್ದಾಣ ಹತ್ತಿರ, ಹುಣಸಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine three two five seven five double one four one ಅಥವಾ six three six two six three eight nine double eight.